ಈ ಭಾಗ ಎರಡರಲ್ಲಿ ನಾವು ಕೆಲವೊಂದು ರಾಸಾಯನಿಕ ಕ್ರಿಯೆಗಳನ್ನು ನಾವೇನ್ ಮಾಡಬೇಕಾಗಿದೆ, ಇಲ್ಲಿ ಕಲಿಯಬೇಕಾಗಿದೆ. ಅವುಗಳು ಯಾವುದಂದ್ರೆ ನಾವು ಉತ್ಕರ್ಷಣೆ, ಅಪಕರ್ಷಣೆ, ರೆಡಾಕ್ಸ್ ಕ್ರಿಯೆ ಮತ್ತು ಅಂತರುಷ್ಣಿಕ ಕ್ರಿಯೆ, ಬಹಿರುಷ್ಣಿಕ ಕ್ರಿಯೆ. ಇವುಗಳು ನೀವು ಹಿಂದಿನ ಭಾಗ ಒಂದರಲ್ಲಿ ನೀವು ಸಂಯೋಗ ಕ್ರಿಯೆ ಅಂದ್ರೇನು, ವಿಭಜನಾ ಕ್ರಿಯೆ ಅಂದ್ರೇನು, ಸ್ಥಾನಪಲ್ಲಟ ಕ್ರಿಯೆ ಅಂದ್ರೇನು, ದ್ವಿಸ್ಥಾನಪಲ್ಲಟ ಕ್ರಿಯೆ ಎಂದರೇನು, ಉದಾಹರಣೆ ಸಮೇತ ನೀವೇನ್ ಮಾಡಿರಿ ಅವನು ಅವುಗಳೆಲ್ಲ ಅವುಗಳನ್ನು ನೀವು ಅಧ್ಯಯನ ಮಾಡಿರಿ. ಈಗ ಬರುವುದು ಉತ್ಕರ್ಷಣೆ ಕ್ರಿಯೆ. ಉತ್ಕರ್ಷಣೆ ಕ್ರಿಯೆಗೆ ಇದು ಉತ್ಕರ್ಷಣೆ ಅಂದರೆ ಇದು ವರ್ಡ್ ಏನ್ ಹೇಳ್ತದೆ ಅಂದ್ರೆ ಉತ್ಕರ್ಷಣೆ ಇಂಗ್ಲಿಷ್ ನಲ್ಲಿ ಇದಕ್ಕೆ ಉತ್ಕರ್ಷಣೆಗೆ ಏನ್ ಹೇಳ್ತಾರೆ ಅಂದ್ರೆ ಉತ್ಕರ್ಷಣೆಗೆ ಆಕ್ಸಿಡೇಷನ್ ಅಂತ ಕರೀತಾರೆ. ಉತ್ಕರ್ಷಣೆಗೆ ಏನಂತ ಕರೀತಾರೆ? ಆಕ್ಸಿಡೇಷನ್. ಹಾಗಂದ್ರೆ ಈ ಆಕ್ಸಿಡೇಷನ್ ಎಂಬ ವರ್ಡ್ ಅಲ್ಲಿ ಆಕ್ಸಿಡೇಷನ್ ಎಂಬ ವರ್ಡ್ ಅಲ್ಲಿ ಒಂದು ಹಿಡನ್ ವರ್ಡ್ ಅಡಗಿದೆ, ಅದೇ ಆಕ್ಸಿಜನ್. ಕಾನ್ಸಂಟ್ರೇಟ್ ಮಾಡ್ರಿ ಇಲ್ಲಿ. ಇಲ್ಲಿ ಏನಾಗ್ತದೆ ಅಂದ್ರೆ ಉತ್ಕರ್ಷಣೆಗೆ ಏನ್ ಹೇಳ್ತಾರೆ? ಆಕ್ಸಿಡೇಷನ್ ಅಂತಾರೆ. ಈ ಆಕ್ಸಿಡೇಷನ್ ಅಲ್ಲಿ ಒಂದು ವರ್ಡ್ ಅಡಗಿದೆ, ಆಕ್ಸಿಜನ್. ಆಕ್ಸಿಜನ್ ಅಂದ್ರೆ ಏನು? ಆಮ್ಲಜನಕ. ಹಂಗಂದ್ರೆ ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಆಕ್ಸಿಜನ್ ಬಂದು ಸೇರುತ್ತದೆಯೋ ಅಂತ ರಾಸಾಯನಿಕ ಕ್ರಿಯೆಗೆ ಉತ್ಕರ್ಷಣೆ ಕ್ರಿಯೆ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಮ್ಯಾಗ್ನೀಷಿಯಂ ನೀ ಆಕ್ಸಿಜನ್ ಜೊತೆಗೆ ವರ್ತಿಸಿದಾಗ, ಮ್ಯಾಗ್ನೀಷಿಯಂ ಆಕ್ಸಿಜನ್ ನೊಂದಿಗೆ ವರ್ತಿಸಿದಾಗ ಇದೇನಾಗ್ತದೆ? ಮ್ಯಾಗ್ನೀಷಿಯಂ ಆಕ್ಸೈಡ್ ಆಗ್ತದೆ. ಹೇಗಾಗ್ತದೆ? Magnesium plus two oxygen minus two M G ಎರಡು ಓ ಎರಡು ಎಂ ಜಿ ಎರಡು ಓ ಎರಡು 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 ಕ್ಯಾನ್ಸಲ್ ಆಗಿ ಏನಾಗ್ತದೆ? ಎಂ ಜಿ ಓ. ಈ ರೀತಿಯಾಗಿ ಮ್ಯಾಗ್ನೀಷಿಯಂ ಆಕ್ಸಿಜನ್ ಜೊತೆ ಆಕ್ಸಿಜನ್ ನೊಂದಿಗೆ ವರ್ತಿಸಿದಾಗ ಮ್ಯಾಗ್ನೀಷಿಯಂ ಆಕ್ಸೈಡ್ ಆಗ್ತದೆ. ಇದು ಯಾವ ರಾಸಾಯನಿಕ ಕ್ರಿಯೆಗೆ ಉದಾಹರಣೆ? ಉತ್ಕರ್ಷಣೆ ಉತ್ಕರ್ಷಣೆ ಕ್ರಿಯೆಗೆ ಉದಾಹರಣೆ. ಹಾಗಾದ್ರೆ ನೀವು ಡೆಫಿನೇಷನ್ ಬರಕ್ ಬರಬೇಕು, ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಆಕ್ಸಿಜನ್ ಬಂದು ಸೇರುತ್ತದೆಯೋ ಅಂತ ರಾಸಾಯನಿಕ ಕ್ರಿಯೆಗೆ ಉತ್ಕರ್ಷಣೆ ಎಂದು ಕರೆಯುತ್ತಾರೆ. ಅದೇ ರೀತಿ ಅಪಕರ್ಷಣೆ. ಅಪಕರ್ಷಣೆಯಲ್ಲಿ ಏನಾಗ್ತದೆ ಅಂದ್ರೆ ಇಲ್ಲಿ ಆಕ್ಸಿಜನ್ ಹೊರ ಹೋಗುವಿಕೆ, ಅಂದ್ರೆ ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಆಕ್ಸಿಜನ್ ಹೊರ ಹೋಗುತ್ತದೆಯೋ ಅಂತ ರಾಸಾಯನಿಕ ಕ್ರಿಯೆಗೆ ಅಪಕರ್ಷಣೆ ಕ್ರಿಯೆ ಎಂದು ಕರೆಯುತ್ತಾರೆ. ಉದಾಹರಣೆ ಕಾಪರ್ ಆಕ್ಸೈಡ್. ಕಾಪರ್ ಆಕ್ಸೈಡ್ ಇದು ಹೈಡ್ರೋಜನ್ ನೊಂದಿಗೆ ವರ್ತಿಸಿದಾಗ ಹೈಡ್ರೋಜನ್ ನೊಂದಿಗೆ ವರ್ತಿಸಿದಾಗ ಈ ಹೈಡ್ರೋಜನ್ ಈ ಆಕ್ಸಿಜನ್ ಅನ್ನ ತೆಗೆದುಕೊಂಡು ಹೋಗ್ತದೆ. ಅವಾಗ ಈ ಕಾಪರ್ ಒಂದೇ ಉಳಿತದೆ, ಅದರಲ್ಲಿ ಏನಾಗ್ತದೆ? ಎಚ್ ಟು ಓ ಆಗ್ತದೆ. ಇಲ್ಲಿ ಈ ಆಕ್ಸಿಜನ್ ಬಿಟ್ಟು ಹೋಗ್ತಿದೆ, ಯಾರನ್ನ? ಕಾಪರ್ನ. ಆಕ್ಸಿಜನ್ ಬಿಟ್ಟು ಹೋಗ್ತಿದೆ ಅಂದ್ರೆ ಅದು ಯಾವ ಕ್ರಿಯೆ? ಅಪಕರ್ಷಣೆ ಕ್ರಿಯೆ. ಆಕ್ಸಿಜನ್ ಬಂದು ಸೇರುತ್ತದೆ ಅಂದ್ರೆ ಅದು ಯಾವ ಕ್ರಿಯೆ? ಉತ್ಕರ್ಷಣೆ ಕ್ರಿಯೆ. ಇದು ಯಾವ ರಾಸಾಯನಿಕ ಕ್ರಿಯೆಗೆ ಉದಾಹರಣೆ ಉದಾಹರಣೆಯಾಗಿದೆ? ಅಪಕರ್ಷಣೆ ಕ್ರಿಯೆ. ಸ್ವಲ್ಪ ನೀವೇನ್ ಮಾಡ್ಬೇಕಿಲ್ಲಿ ಸರಿಯಾಗಿ ಕೇಳ್ಬೇಕು. ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಆಕ್ಸಿಜನ್ ಬಂದು ಸೇರುತ್ತದೆಯೋ ಅಂತ ರಾಸಾಯನಿಕ ಕ್ರಿಯೆಗೆ ಉತ್ಕರ್ಷಣೆ ಕ್ರಿಯೆ. ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಆಕ್ಸಿಜನ್ ಬಿಟ್ಟು ಹೋಗುತ್ತದೆಯೋ, ಇಲ್ಲಿ ನೋಡ್ರಿ, ಆಕ್ಸಿಜನ್ ಯಾರನ್ನ ಬಿಟ್ಟು ಹೋಗ್ತಿದೆ? ಕಾಪರ್ನ ಬಿಟ್ಟು ಹೋಗ್ತಿದೆ. ಇಲ್ಲಿ ಈ ಕಾಪರ್ ಅಥವಾ ತಾಮ್ರ, ಈ ತಾಮ್ರ ಏನಾಗ್ತದೆ ಇಲ್ಲಿ? ಅಪಕರ್ಷಣೆ ಕ್ರಿಯೆ ಆಗ್ತಿದೆ. ಯಾಕಂದ್ರೆ ಇದ್ರ ಇದು ಮುಂಚೆ ಇದ್ರ ಕಡೆ ಆಕ್ಸಿಜನ್ ಇತ್ತು, ಈಗ ಇದ್ರ ಕಡೆ ಆಕ್ಸಿಜನ್ ಇಲ್ಲ. ಯಾಕಂದ್ರೆ ಇದೇನಾಗಿದೆ? ಅಪಕರ್ಷಣೆ ಆಗಿದೆ. ನಂತರ ಬರುವಂತದ್ದು ರೆಡಾಕ್ಸ್ ಕ್ರಿಯೆ. ಈಗ ರೆಡಾಕ್ಸ್ ಕ್ರಿಯೆ ಅಂದ್ರೇನು? ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣೆ ಕ್ರಿಯೆ ಮತ್ತು ಅಪಕರ್ಷಣೆ ಕ್ರಿಯೆ ಏಕಕಾಲಿಕವಾಗಿ ಉಂಟಾಗಬೇಕು. ಹಾಗಾದ್ರೆ ನಾವೇನ್ ಹೇಳಿದ್ನೆ, ಉತ್ಕರ್ಷಣೆ ಅಂದ್ರೆ ಏನು?
ಉತ್ಕರ್ಷಣೆ ಅಂದ್ರೆ ಆಕ್ಸಿಡೇಷನ್, ಅಪಕರ್ಷಣೆ ಅಂದ್ರೆ ರಿಡಕ್ಷನ್. ಇದು ಇಂಗ್ಲಿಷ್ ವರ್ಡ್ ನೀವು ನೆನಪಿಡಬೇಕು. ಉತ್ಕರ್ಷಣೆ ಅಂದ್ರೆ ಆಕ್ಸಿಡೇಷನ್, ಅಪಕರ್ಷಣೆ ಅಂದ್ರೆ ರಿಡಕ್ಷನ್. ಹಂಗಂದ್ರೆ ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣೆ ಮತ್ತು ಅಪಕರ್ಷಣೆ ಅಂದ್ರೆ ಅಲ್ಲಿ ಆಕ್ಸಿಡೇಷನ್ ಆಗ್ಬೇಕು, ರಿಡಕ್ಷನ್ ಆಗ್ಬೇಕು, ಅಂತ ರಾಸಾಯನಿಕ ಕ್ರಿಯೆಗೆ ರೆಡಾಕ್ಸ್ ರಿಯಾಕ್ಷನ್ ಅಂತ ಕರಿತೇವೆ. ರೆಡಾಕ್ಸ್ ರಿಯಾಕ್ಷನ್ ಅಂತ ಕರಿತೇವೆ. ಸರಿಯಾಗಿ ಕೇಳ್ರಲ್ಲಿ. ಹಂಗಂದ್ರೆ ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣೆ ಮತ್ತು ಅಪಕರ್ಷಣೆ ಏಕಕಾಲಿಕವಾಗಿ ಉಂಟಾದ್ರೆ ಅಂತ ರಾಸಾಯನಿಕ ಕ್ರಿಯೆಗೆ ರೆಡಾಕ್ಸ್ ಕ್ರಿಯೆ ಎಂದು ಕರೆಯುತ್ತೇವೆ. ಉದಾಹರಣೆ ಕಾಪರ್ ಆಕ್ಸೈಡ್, ಇದು ಹೈಡ್ರೋಜನ್ ಒಂದಿಗೆ ವರ್ತಿಸಿದಾಗ ಇದೇನಾಗ್ತದೆ, ಕಾಪರ್ ಮತ್ತು ನೀರನ್ನ ಕೊಡ್ತದೆ. ಮೇಲೆ ತೆಗೆದುಕೊಂಡಿರುವ ಉದಾಹರಣೆಯನ್ನ ನಾನು ತೆಗೆದುಕೊಂಡಿದ್ದೀನಿ, ಯಾಕಂದ್ರೆ ಈ ಮೇಲೆ ತೆಗೆದುಕೊಂಡಿರುವ ಉದಾಹರಣೆಯಲ್ಲಿ ಉತ್ಕರ್ಷಣೆ ಅಪಕರ್ ಉತ್ಕರ್ಷಣೆ ಮತ್ತು ಅಪಕರ್ಷಣೆ ಎರಡೂ ಇವೆ. ನೋಡಿ ಇಲ್ಲಿ ಕಾಪರ್ ಏನಾಗಿದೆ, ಕಾಪರ್ ನಿಂದ ಆಕ್ಸಿಜನ್ ಬಿಟ್ಟು ಹೋಗಿದೆ ಅಂದ್ರೆ ಕಾಪರ್ ಏನಾಗಿದೆ, ಇದು ಆ ಅಪಕರ್ಷಣೆ ಆಗಿದೆ. ಆದ್ರೆ ಹೈಡ್ರೋಜನ್ಗೆ ಆಕ್ಸಿಜನ್ ಬಂದು ಸೇರಿದೆ, ಇದೇನಾಗಿದೆ, ಇದು ಇದು ಉತ್ಕರ್ಷಣೆ ಆಗಿದೆ. ಇದೇನಾಗಿದೆ, ಉತ್ಕರ್ಷಣೆ. ಹೈಡ್ರೋಜನ್ ಉತ್ಕರ್ಷಣೆ ಆಗಿದೆ, ಕಾಪರ್ ಅಪಕರ್ಷಣೆ ಆಗಿದೆ. ಹಂಗಂದ್ರೆ ಇಲ್ಲಿ ಉತ್ಕರ್ಷಣೆ ಇದೆ, ಅಪಕರ್ಷಣೆ ಇದೆ. ಹಂಗಂದ್ರೆ ಅದು ಯಾವ ರಾಸಾಯನಿಕ ಕ್ರಿಯೆ ಆಯ್ತು, ಇದು ರೆಡಾಕ್ಸ್ ಕ್ರಿಯೆ ಆಯ್ತು. ಹಂಗಂದ್ರೆ ಸ್ಟಾರ್ಟಿಂಗ್ ಇಂದ ಇನ್ನೊಮ್ಮೆ ಇನ್ನೊಮ್ಮೆ ಮರಳಿ ನಾ ಏನ್ ಮಾಡ್ತೀನಿ, ಇನ್ನೊಮ್ಮೆ ಹೇಳ್ತೇನೆ ಕೇಳಿಲಿ. ಉತ್ಕರ್ಷಣೆ ಅಂದ್ರೆ ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಆಕ್ಸಿಜನ್ ಬಂದು ಸೇರ್ತದೆ ಅಂತ ರಾಸಾಯನಿಕ ಕ್ರಿಯೆಗೆ ಉತ್ಕರ್ಷಣೆ ಕ್ರಿಯೆ. ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಆಕ್ಸಿಜನ್ ಬಿಟ್ಟು ಹೋಗ್ತದೆ ಅದು ಅಪಕರ್ಷಣೆ ಕ್ರಿಯೆ. ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣೆ ಮತ್ತು ಅಕ ಅಪಕರ್ಷಣೆ ಏಕಕಾಲಿಕವಾಗಿ ಉಂಟಾದರೆ ಅದು ರೆಡಾಕ್ಸ್ ಕ್ರಿಯೆ. ಮುಂದಿನ ಮತ್ತೆ ಮುಂದಿನ ರಾಸಾಯನಿಕ ಕ್ರಿಯೆಗಳ ಯಾವ ಅಂದ್ರೆ ಅಂತರುಷ್ಣಕ ಕ್ರಿಯೆ ಮತ್ತು ಬಹಿರುಷ್ಣಕ ಕ್ರಿಯೆ. ಉಷ್ಣ ಅಂದ್ರೆ ಹೀಟು, ಅಂತರ್ ಅಂದ್ರೆ ಒಳಗೆ. ಹಂಗಂದ್ರೆ ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಹೀರಿಕೆ ಆಗುತ್ತದೆ, ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಹೀರಿಕೆ ಆಗುತ್ತದೆ ಅಂತ ರಾಸಾಯನಿಕ ಕ್ರಿಯೆಗೆ ಅಂತರುಷ್ಣಕ ಕ್ರಿಯೆ ಅಂತ ಕರಿತೇವೆ. ಅದನ್ನ ಇದ್ರೊಳಗೆ ಇಂಗ್ಲಿಷ್ ವರ್ಡ್ ಏನಂದ್ರೆ ಅದು endothermic reaction. Endothermic reaction ಹಂಗಂದ್ರೆ ಎಂಡೋಥರ್ಮಿಕ್ ರಿಯಾಕ್ಷನ್ ಏನ್ ಹೇಳ್ತದೆ, ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಹೀರಿಕೆ ಆಗುತ್ತದೆ ಅಂತ ರಾಸಾಯನಿಕ ಕ್ರಿಯೆಗೆ ಅಂತರುಷ್ಣಕ ಕ್ರಿಯೆ ಎಂದು ಕರೆಯುತ್ತೇವೆ. ಉದಾಹರಣೆ, ಇದಕ್ಕೆ ಉದಾಹರಣೆ ಏನ್ ಬರ್ತದೆ ಅಂದ್ರೆ ಇಲ್ಲಿ ಇದೇನಾಗ್ತದೆ, ಬೆಳ್ಳಿಯ ಕ್ಲೋರೈಡ್, ಬೆಳ್ಳಿಯ ಕ್ಲೋರೈಡ್ ಇದು ಏನಾಗ್ತದೆ, ಸೂರ್ಯನ ಬೆಳಕಿನ ಉಪಸ್ಥಿತಿಯಲ್ಲಿ, ಸೂರ್ಯನ ಬೆಳಕಿನ ಉಪಸ್ಥಿತಿಯಲ್ಲಿ ಇದು ಶುದ್ಧ ಬೆಳ್ಳಿ, ಶುದ್ಧ ಬೆಳ್ಳಿ ಮತ್ತು ಕ್ಲೋರಿನ್ ಅನ್ನ ಉತ್ಪನ್ನಗಳಾಗಿ ಕೊಡುತ್ತದೆ. ಇದು ಏನಾಗ್ತದೆ, ಬೆಳ್ಳಿಯ ಕ್ಲೋರೈಡ್, ಬೆಳ್ಳಿಯ ಕ್ಲೋರೈಡ್ ಸೂರ್ಯನ ಬೆಳಕು, ಲ್ಯಾಂಬ್ಡಾ ಅಂದ್ರೆ ಏನು, ಸೂರ್ಯನ ಬೆಳಕಿನ ಉಪಸ್ಥಿತಿಯಲ್ಲಿ ಶುದ್ಧ ಬೆಳ್ಳಿ ಮತ್ತು ಆ ಕ್ಲೋರಿನ್ ಅನ್ನ ಕೊಡುತ್ತದೆ. ಹಂಗಂದ್ರೆ ಕ್ಲೋರಿನ್ ಬ್ಯಾಲೆನ್ಸ್ ಮಾಡ್ಬೇಕಲ್ಲ, ಇಲ್ಲಿ ಕ್ಲೋರಿನ್ ಎರಡು ಇದಾವೆ ಅಂದ್ರೆ ಕ್ಲೋರಿನ್ ಇದನ್ನ ಏನ್ ಮಾಡ್ಬೇಕು, ಎರಡು ಮಾಡ್ಬೇಕು, ಎರಡು ಇ ಜಿ ಎರಡು ಇ ಜಿ, ಈ ರೀತಿಯಾಗಿ ಆ ಅಂತರುಷ್ಣಕ ಕ್ರಿಯೆ ಉಂಟಾಗುತ್ತದೆ. ಅಂತರುಷ್ಣಕ ಕ್ರಿಯೆ ಅಂದ್ರೆ ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಹೀರಿಕೆ ಆಗುತ್ತದೆ ಅಂತ ರಾಸಾಯನಿಕ ಕ್ರಿಯೆಗೆ ಅಂತರುಷ್ಣಕ ಕ್ರಿಯೆ ಎಂದು ಕರೆಯುತ್ತಾರೆ. ತದನಂತರ ಬರುವಂತ ರಾಸಾಯನಿಕ ಕ್ರಿಯೆ ಬಹಿರುಷ್ಣಕ ಕ್ರಿಯೆ. ಬಹಿರುಷ್ಣಕ, ಉಷ್ಣ ಅಂದ್ರೆ ಹೀಟ್, ಬಹಿರ್ ಅಂದ್ರೆ ಹೊರಗೆ ಬರುವುದು. ಹಂಗಂದ್ರೆ ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಹೊರಗೆ ಬರುತ್ತದೆ ಅಂತ ರಾಸಾಯನಿಕ ಕ್ರಿಯೆಗೆ ಬಹಿರುಷ್ಣಕ ಕ್ರಿಯೆ ಎಂದು ಕರೆಯುತ್ತಾರೆ ಕರೆಯುತ್ತಾರೆ. ಉದಾಹರಣೆ ಆ ಕಾಪರ್ ಆಕ್ಸೈಡ್.
ಕಾಪರ್ ಆಕ್ಸೈಡ್ ಕಿ ಒಳ್ಳೆಯ ಉದಾಹರಣೆ ಯಾವುದಿದೆ ಅಂದ್ರೆ ಕ್ಯಾಲ್ಸಿಯಂ ಆಕ್ಸೈಡ್. ಕ್ಯಾಲ್ಸಿಯಂ ಆಕ್ಸೈಡ್ ಇದು ನೀರಿನೊಂದಿಗೆ ವರ್ತಿಸಿ, ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿ ಇದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅನ್ನ ಕೊಡ್ತದೆ ಮತ್ತ ಹೀಟ್ ಅನ್ನ ಕೊಡ್ತದೆ. ಹೀಟ್ ಬರ್ಬೇಕಲ್ಲ, ಹೀಟ್ ಬಂದ್ರೆ ಮಾತ್ರ ಆ ರಾಸಾಯನಿಕ ಕ್ರಿಯೆಗೆ ಬಹಿರುಷ್ಣಿಕ ಕ್ರಿಯೆ ಎಂದು ಕರೆಯುತ್ತಾರೆ. ಹಂಗಂದ್ರೆ ಇದು ಯಾವಾಗ ಆಗುತ್ತೆ ಅಂದ್ರೆ ನಮ್ಮ ದೈನಂದಿನ ಜೀವನದಲ್ಲಿ ಆ ಇದಾಗ್ತದೆ ಈ ರಾಸಾಯನಿಕ ಕ್ರಿಯೆ. ಇದು ನೀವು ಸುಟ್ಟ ಸುಣ್ಣವನ್ನು ನೋಡಿದಿರಿ. ಸುಟ್ಟ ಸುಣ್ಣವನ್ನು ನೀವು ನೀರಿನಲ್ಲಿ ಹಾಕಿದಾಗ ಅವುಗಳ ಅವು ಅವುಗಳ ನಡುವೆ ಏನಾಗ್ತದೆ ಅಲ್ಲಿ ಆ ಗುಳ್ಳೆಗಳು ಏಳ್ತವೆ. ಗುಳ್ಳೆಗಳು ಎದ್ದು ಅದು ಏನಾಗ್ತದೆ ಅಲ್ಲಿ ಹೀಟ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ, ಬಹಳ ಬಿಸಿ ಆಗ್ತದೆ. ಹಂಗಂದ್ರೆ ಇದು ಯಾವ ರಾಸಾಯನಿಕ ಕ್ರಿಯೆ? ಬಹಿರುಷ್ಣಿಕ ಕ್ರಿಯೆಗೆ ಉದಾಹರಣೆ. ಡೆಫಿನೇಷನ್ ಹೇಗೆ ಬರೀಬೇಕು? ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಬಿಡುಗಡೆ ಆಗುತ್ತದೆ ಅಂತ ರಾಸಾಯನಿಕ ಕ್ರಿಯೆಗೆ ಬಹಿರುಷ್ಣಿಕ ಕ್ರಿಯೆ ಎಂದು ಕರೆಯುತ್ತಾರೆ. ನಂತರ ಬರುವುದು ನಶಿಸುವಿಕೆ ಮತ್ತು ಕಮಟುವಿಕೆ. ನಶಿಸುವಿಕೆ ಮತ್ತು ಕಮಟುವಿಕೆ ಎರಡೂ ಆ ಎರಡು ಪ್ರಕ್ರಿಯೆಗಳು ಉತ್ಕರ್ಷಣೆ ಮತ್ತು ಅಪಕರ್ಷಣೆಯಿಂದ ಉಂಟಾಗ್ತದೆ. ನಶಿಸುವಿಕೆ ಫಾರ್ ಎಕ್ಸಾಂಪಲ್, ಈಗ ಶುದ್ಧ ಕಬ್ಬಿಣ ಇದೆ, ಹೌದಾ? ಶುದ್ಧ ಕಬ್ಬಿಣ ಅದು ಯಾವ ಯಾವ ವಸ್ತುವಿನೊಂದಿಗೆ ವರ್ತಿಸುತ್ತದೆ? ಅದು ಆಕ್ಸಿಜನ್ ನೊಂದಿಗೆ ವರ್ತಿಸಿ ಅದೇನಾಗುತ್ತೆ, ತನ್ನ ಮೂಲ ರೂಪವನ್ನ ಏನ್ ಮಾಡ್ತದೆ, ಕಳೆದುಕೊಳ್ಳುತ್ತದೆ. ಕಳೆದುಕೊಂಡು ಅದೇನಾಗ್ತದೆ, F E two O three. ಹಂಗಂದ್ರೆ ನಶಿಸುವಿಕೆ ಒಂದು ಇದು ಎದಕ್ಕೆ ಉದಾಹರಣೆ? ಇದು ಇದು ಉತ್ಕರ್ಷಣೆಗೆ ಉದಾಹರಣೆ. ಇದು ಎದಕ್ಕೆ ಉದಾಹರಣೆ? ಉತ್ಕರ್ಷಣೆ. ಹಂಗಂದ್ರೆ ನಶಿಸುವಿಕೆ ಯಾವ ಪ್ರಕ್ರಿಯೆಯಿಂದ ಆಗುತ್ತದೆ? ಉತ್ಕರ್ಷಣೆ ಕ್ರಿಯೆಯಿಂದ ಆಗುತ್ತದೆ. ಅಂದ್ರೆ ಕಬ್ಬಿಣಕ್ಕೆ ಆಕ್ಸಿಜನ್ ಬಂದು ಸೇರಿ ಅದು ಕಬ್ಬಿಣದ ಆಕ್ಸೈಡ್ ಆಗ್ತದೆ. ಅಂದ್ರೇನು, ಇಲ್ಲಿ ಒಂದು ವಸ್ತು ಒಂದು ವಸ್ತು ವಾತಾವರಣದಲ್ಲಿರುವ ಗಾಳಿ ನೀರಿನೊಂದಿಗೆ ವರ್ತಿಸಿ ತನ್ನ ಮೂಲ ರೂಪವನ್ನು ಕಳೆದುಕೊಳ್ಳುವ ಒಂದು ಪ್ರಕ್ರಿಯೆಗೆ ಪ್ರಕ್ರಿಯೆಗೆ ನಶಿಸುವಿಕೆ ಎಂದು ಕರಿತೇವೆ. ಡೆಫಿನಿಷನ್ ನೋಡ್ರಿ, ನಶಿಸುವಿಕೆ ನಶಿಸುವಿಕೆ ಅಂದ್ರೆ ಏನು? ಒಂದು ವಸ್ತು ಒಂದು ವಸ್ತು ವಾತಾವರಣದಲ್ಲಿರುವ ಗಾಳಿ ಅಥವಾ ನೀರಿನೊಂದಿಗೆ ವರ್ತಿಸಿ ತನ್ನ ಮೂಲ ರೂಪವನ್ನು ಕಳೆದುಕೊಳ್ಳುವ ಒಂದು ಪ್ರಕ್ರಿಯೆಗೆ ನಶಿಸುವಿಕೆ ಅಂತ ಕರಿತೇವೆ. ನಶಿಸುವಿಕೆ ಮೂ ನಶಿಸುವಿಕೆಗೆ ಮೂಲ ಕಾರಣ ಉತ್ಕರ್ಷಣೆ. ನಂತರ ಬರುವುದು ಕಮಟುವಿಕೆ. ಕಮಟುವಿಕೆ ಈ ಸಾಮಾನ್ಯವಾಗಿ ನೀವು ಎಣ್ಣೆ ಪದಾರ್ಥಗಳನ್ನ ಬಹಳ ದಿನಗಳವರೆಗೆ ಶೇಖರಿಸಿಟ್ಟಾಗ ಅದರಲ್ಲಿ ಒಂದು ಕಮಟುವಿಕೆ, ಕಮಟು ವಾಸನೆ ಉಂಟಾಗುತ್ತದೆ. ಆ ಪ್ರಕ್ರಿಯೆಗೆ ಕಮಟುವಿಕೆ ಎಂದು ಕರೆಯುತ್ತೇವೆ. ನೀವು ಡೆಫಿನೇಷನ್ ಹೇಗೆ ಬರೀಬೇಕು? ಎಣ್ಣೆಯ ಪದಾರ್ಥಗಳನ್ನ ಬಹಳ ದಿನಗಳವರೆಗೆ ಶೇಖರಿಸಿ ಇಟ್ಟಾಗ ಅವುಗಳ ಅವುಗಳಲ್ಲಿ ಕಮಟು ವಾಸನೆ ಉಂಟಾಗುತ್ತದೆ. ಈ ರಾಸಾಯನಿಕ ಕ್ರಿಯೆಗೆ ಕಮಟುವಿಕೆ ಎಂದು ಕರೆಯುತ್ತೇವೆ. ಇಲ್ಲಿ ಸಾಮಾನ್ಯವಾಗಿ ಸಾಮಾನ್ಯವಾಗಿ ನೀವು ಆ ಚಿಪ್ಸ್ ಪ್ಯಾಕೆಟ್ಸ್ ಅನ್ನ ನೋಡಿರ್ತೀರಿ. ಅದರಲ್ಲಿ ಏನ್ ಮಾಡ್ತಾರೆ, ಚಿಪ್ಸ್ ಚಿಪ್ಸ್ಗಳು ಇರ್ತಾವಲ್ಲ, ಅದನ್ನ ಒಳಗೆ ಏರ್ ಇರ್ತದೆ. ಆ ಏರು ಅದು ಆಕ್ಸಿಜನ್ ಅಲ್ಲ, ಅದೇನದು ನೈಟ್ರೋಜನ್. ಅದು ಆ ನೈಟ್ರೋಜನ್ ಗಾಳಿಯನ್ನ ಅದ್ರೊಳಗೆ ಏನ್ ಮಾಡಿರ್ತಾರೆ, ತುಂಬಿರ್ತಾರೆ. ಆ ನೈಟ್ರೋಜನ್ ಗಾಳಿ ಏನ್ ಮಾಡ್ತದೆ, ಈ ಕಮಟುವಿಕೆಯನ್ನ ಕಮಟುವಿಕೆಯನ್ನ ತಡೆಯುತ್ತದೆ. ಅದು ಏನ್ ಮಾಡಲ್ಲ, ಅದು ಕಮಟು ವಾಸನೆಯನ್ನು ಉಂಟು ಮಾಡಲು ಬಿಡುವುದಿಲ್ಲ. ಯಾವ ಗಾಳಿ? ನೈಟ್ರೋಜನ್ ಗಾಳಿ. ಆದ್ದರಿಂದ ಈಗ ನೀವು ಈ ಈ ಅದ್ ಈ ಅಧ್ಯಾಯದ ಕೊನೆಯ ಎರಡು ಪಾಯಿಂಟ್ಸ್ಗಳು ನಶಿಸುವಿಕೆ ಮತ್ತು ಕಮಟುವಿಕೆ. ನಶಿಸುವಿಕೆ ಅಂದ್ರೆ ಏನು? ವಾತ್ ಒಂದು ವಸ್ತು ತನ್ನ ವಾತಾವರಣದಲ್ಲಿರುವ ಸುತ್ತಮುತ್ತಲಿನ ಗಾಳಿ ಮತ್ತು ನೀರಿನೊಂದಿಗೆ ವರ್ತಿಸಿ ತನ್ನ ಮೂಲ ರೂಪವನ್ನು ಕಳೆದುಕೊಳ್ಳುವ ಒಂದು ಪ್ರಕ್ರಿಯೆಗೆ ನಶಿಸುವಿಕೆ ಅನ್ನುತ್ತೇವೆ. ಕಮಟುವಿಕೆ ಅಂದ್ರೆ ಏನು? ಆ ಎಣ್ಣೆಯ ಪದಾರ್ಥಗಳನ್ನು ಬಹಳ ದಿನಗಳವರೆಗೆ ಶೇಖರಿಸಿಟ್ಟಾಗ ಅದು ಕಮಟು ವಾಸನೆಯನ್ನು ಉಂಟು ಮಾಡ್ತದೆ. ಅಂತ ರಾಸಾಯನಿಕ ಕ್ರಿಯೆಗೆ ಕಮಟುವಿಕೆ ಎಂದು ಕರೆಯುತ್ತೇವೆ. ಇಲ್ಲಿ.